ಸರ್, ನವೆಂಬರ್ 26 ಬಹಳಷ್ಟು ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. DKಶಿ
ನೋಡಿ, ಎಲ್ಲಿ ಚರ್ಚೆ ಆಗಿಲ್ಲ, ನಿಮ್ಮ ಮಾಧ್ಯಮಗಳಲ್ಲಿ ಸೃಷ್ಟಿ ಆಗ್ತಾ ಇದೆ ಅಷ್ಟೇ ಬಿಟ್ಟರೆ ಯಾರೂ ಹೇಳಿಲ್ಲ. ನಮಗೆ ಹೇಳಬೇಕಾಗಿದ್ದರೆ ನಾನು ಈಗ 55 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ, 25 ವರ್ಷ ನಾನು ಅಧಿಕಾರದಲ್ಲಿದ್ದೀನಿ. ಜನರಲ್ ಸೆಕ್ರೆಟರಿ ಆಗಿ, ಜಿಲ್ಲಾಧ್ಯಕ್ಷ ಆಗಿ, ನಮ್ಮ PC Pradesh Congress ಸಮಿತಿಯಲ್ಲಿ 7 ವರ್ಷ GS ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು. ನಮ್ಮ ಪಕ್ಷದಲ್ಲಿ ಏನೇ ನಡಿಬೇಕಾದ್ರೆ ಒಂದು CLP ನಾಯಕರು, ಎರಡನೇದು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಮೂರನೇದು ಹೈಕಮಾಂಡ್. ಇವರು ಮೂರು ಸೇರಿ ಏನು ನಿರ್ಧಾರ ತೆಗೆದುಕೊತಾರೋ ಅದೇ ನಿರ್ಧಾರ ನಮಗೆಲ್ಲರಿಗೂ ಸಂಬಂಧಪಟ್ಟಿದ್ದು. ಹೈಕಮಾಂಡ್ ಹೇಳಿದಂತೆ ತಕ್ಕಂತೆ ನಾವು ನಡ್ಕೊಳ್ಬೇಕು. ಹೈಕಮಾಂಡ್ ಹೇಳಿದ ಯಾರ್ಯಾರು ನಡ್ಕೊಳ್ತಾರೋ ಅವರೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರಬೇಕೆಂಬುದು ನನ್ನ ಅಭಿಪ್ರಾಯ.
ಸರ್, ಈಗ ಜಮೀರ್ ಅಹಮದ್
ಬಹುತೇಕ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಈ ತಿಂಗಳಲ್ಲಿ.
ಅದೆಲ್ಲ ಈಗಾಗಲೇ ಅದಕ್ಕೆ ಬಗ್ಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. 2.5 ವರ್ಷ ಆಗಿದೆ, 140 ಮಂದಿ ಶಾಸಕರಿದ್ದಾರೆ, 35 ಮಂದಿ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, 171 ಮಂದಿ ಇದ್ದಾರೆ. ಎಲ್ಲರೂ ಸಹಜವಾಗಿ ಬೇಡಿಕೆ ಇರ್ತದೆ. 2.5 ವರ್ಷ ಆದಮೇಲೆ ಇದ್ರ ಬಗ್ಗೆ ನಾನು ಹೈಕಮಾಂಡಿಗೆ ಪ್ರಸ್ತಾವನೆ ಸಲ್ಲಿಸ್ತೇನೆ. ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ನಾನು ನಡ್ಕೊಳ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೆ ಅವ್ರು ಏನು ಹೇಳಿದ್ರೆ ಅದನ್ನೂ ಸರಿ ಅಂತೇಳಿ ಈಗಾಗಲೇ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವ್ರು ಇಬ್ಬರು ಹೇಳಿದ ನಂತರ ಹೈಕಮಾಂಡ್ನವ್ರು ಇದ್ರ ಬಗ್ಗೆ ಇನ್ನೇನು ಮಾತಾಡಲಿಲ್ಲ. ಇದ್ರ ಮೇಲೆ ಚರ್ಚೆ ಮಾಡ್ತಕ್ಕಂಥ ಅವಶ್ಯನೇ ಇಲ್ಲ, ಅದರಲ್ಲಿ ಏನು ವಿಷಯಗಳೂ ಇಲ್ಲ ಅಂತೇಳಿ ನಾನು ಹೇಳ್ತೀನಿ ಅಷ್ಟೇ.
ಅಲ್ಲ ಸರ್, ನಾಯಕತ್ವ ಬದಲಾವಣೆ ಇಲ್ವಾ ಆಗಿದ್ರೆ ಅಂತ.
ಸರ್, ಕೆಲವು
ಅದು ಯಾರು ಹೇಳಿದ್ರು ನಿಮಗೆ ಐತಾ ಇಲ್ಲ ಅಂತ ಹೇಳಿ ನಿರ್ಧಾರ ಮಾಡೋರು ಹೈಕಮಾಂಡ್ನವರು. ಯಾವುದೇ ಪಕ್ಷದಲ್ಲಿ ಯಾರನ್ನೇ ಏನೇ ಮಾಡಬೇಕಾದ್ರೆ ನ್ಯಾಷನಲ್ ಪಾರ್ಟೀಸ್ನಲ್ಲಿ ಯಾವಾಗಲೂ ಹೈಕಮಾಂಡ್ ಇರ್ತದೆ. ಇವತ್ತೇನು BJP ಅವರೇನು ನಡ್ಡಾನ ಚೇಂಜ್ ಮಾಡ್ಬೇಕಂದ್ರೆ ಮಾಡಿದ್ರಿ ಇವತ್ತು ನನಗೆ ಯಾಕೆ ಮಾಡಲಿಲ್ಲ? ವಿಜಯದನ್ನು ಚೇಂಜ್ ಮಾಡ್ತಾರೆ ಅಂದ್ರೆ ಆವತ್ತಿನಿಂದ ಇವತ್ತು ತನಕ 4 ಬಾಗ್ಲಾಗಿ BJP ಅವರು ಎಲ್ಲ ಕಡೆ ಮಾತಾಡ್ತಾರೆ. ಬಿಜಾಪುರದಿಂದ ಮಾತಾಡ್ತಾರೆ, ಶಿವಮೊಗ್ಗದಿಂದ ಮಾತಾಡ್ತಾರೆ, ಧಾರವಾಡದಿಂದ ಮಾತಾಡ್ತಾರೆ. ಅಶೋಕ್ ಅವರು ಇಲ್ಲಿ ಒದರ್ತಾನೆ ಇರ್ತಾರೆ. ಏನಾದರೂ ಆಯಿತಾ? ಇವೆಲ್ಲ ಏನಂದರೆ ಊಹೆಗಳು ಮಾಡೋದು ವಿರೋಧ ಪಕ್ಷದ ಸೃಷ್ಟಿ ಅದ. ಮತ್ತು ಮಾಧ್ಯಮಗಳಲ್ಲಿ ಬರ್ತಾ ನಮ್ಮ ಬೋಸರಾಜರಿಗೆ ಹೇಳಿದ್ರೆ ನೀವೇನು ಹೇಳ್ತೀರಿ ಅಂತ ನೀವು ಇನ್ನೊಬ್ಬರಿಗೆ ಕೇಳಿದ್ರೆ ಅವ್ರು ಮಾತಾಡ್ತಾರೆ. ಅದು ಬಿಟ್ಟರೆ ಪಕ್ಷದಲ್ಲಿ ಯಾವುದೇ ಆ ರೀತಿಯಾದಂಥ ಚರ್ಚೆ ಇಲ್ಲ.
ಸರ್, ಕೆಲವು ಸಚಿವರು ನಾವು ಹೈಕಮಾಂಡ್ ಹೇಳಿದ್ರೆ ಸಚಿವ ಸ್ಥಾನವನ್ನ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ
ಎಸ್, ನಾನೀಗಾಗಲೇ ಹೇಳಿದ್ನಲ್ಲ, ಎಲ್ಲರೂ ಬಿಡಬೇಕಾಗ್ತದೆ. ಕೆಲವು ಸದಸ್ಯರೆಲ್ಲ ಹೈಕಮಾಂಡ್ ಹೇಳಿದ್ರೆ ಎಲ್ಲರೂ ಬಿಡಬೇಕು, ಬಿಡಲಾರ್ದವರೆಲ್ಲರೂ ಪಕ್ಷದಿಂದ ಹೊರಗೆ ಹೋಗ್ಬೇಕಾಗ್ತದೆ.
ಸರ್. ಈಗ ನಿನ್ನೆ.